ಹೊಸ ವರ್ಷಕ್ಕೆ ಹೊಸ ಹುರುಪಿನೊಂದಿಗೆ ಕಾರ್ಯಾಚರಣೆ ಮಾಡಲು ಕಂಪ್ಲೀಟ್ ಸಿದ್ಧತೆ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಎಸ್, Abhimanyu ಈಗ ಕರ್ನಾಟಕದ ಏಕೈಕ ಕ್ಯಾಪ್ಟನ್. ಸೊ Abhimanyu ನೇತೃತ್ವದಲ್ಲಿ ಏನೇ ಕಾರ್ಯಾಚರಣೆ ಮಾಡಿದ್ರು ಮಾಡಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಈಗ ಕಾರ್ಯಾಚರಣೆ ಇನ್ನಷ್ಟು ಬಾಕಿ ಇದೆ. ಇನ್ನಷ್ಟು ಸಾಕಷ್ಟು ಕಾಡಾನೆಗಳನ್ನ ಹಿಡಿಯುವಂತ ಕೆಲಸಕ್ಕೆ ಹೋಗಬೇಕಿದೆ. ಅದಕ್ಕಾಗಿ ಈಗಾಗಲೇ ಸಕಲ ಸಿದ್ಧತೆ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡಿಕೊಂಡಿದ್ದು ಜನವರಿ ಮೂರನೇ ತಾರೀಕಿಂದ ಶುರುವಾಗುತ್ತೆ ಎಂಬ ಮಾಹಿತಿಯು ಕೂಡ ಗೊತ್ತಾಗಿದೆ. ಸೊ ನೋಡೋಣ ಮುಂದೆ ಯಾವೆಲ್ಲ ಮಾಹಿತಿ ಗೊತ್ತಾಗುತ್ತೆ ಅಂತ. ಒಟ್ಟಿನಲ್ಲಿ ಎಲ್ಲ ಪ್ಲಾನಿಂಗ್ ಪ್ರಿಪರೇಷನ್ ಎಲ್ಲವೂ ಕೂಡ ನಡೆದಿದೆ. ಎಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಯಾವುದೇ ರೀತಿಯ ಎಡವಟ್ಟುಗಳು, ಯಾವುದೇ ರೀತಿಯ ತೊಂದರೆಗಳು ಇನ್ನು ಮುಂದೆ ಆಗುವುದಿಲ್ಲ. ಡಾಕ್ಟರ್ಸ್ ಜಾಸ್ತಿ ಜನ ಇರ್ತಾರೆ, ಜೊತೆಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕೂಡ ಜಾಸ್ತಿ ಜನ ಇರ್ತಾರೆ. ಕಂಪ್ಲೀಟ್ ಆಗಿ ಮಾವುತರ ಒಂದು ಟೀಮ್ ಆಗಿರ್ಬೋದು, ಎಲ್ಲವೂ ಕೂಡ ಕಂಪ್ಲೀಟ್ ಪ್ರಿಪರೇಷನ್ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ರೀತಿ Abhimanyu ಕೂಡ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾನೆ. Abhimanyu ನೇತೃತ್ವದಲ್ಲಿ ಅವನ ಒಂದು ಟೀಮ್ನಲ್ಲಿ ಇನ್ನಷ್ಟು ಬೇರೆ ಬೇರೆ ಆನೆಗಳು ಕೂಡ ತಮ್ಮನೆ ತುಂಬಾನೇ ಬಲಶಾಲಿಯಾಗಿರುವಂಥ ಆನೆಗಳು ಕೂಡ ರೆಡಿ ಆಗಿದೆ. ಸೊ ಇನ್ನೇನು ಕಾರ್ಯಾಚರಣೆಗೆ ಹೊರಡಬೇಕು ಅಷ್ಟೇ. ಹೊರಡೋಕ್ಕೂ ಮುನ್ನ ಸಾಕಷ್ಟು ಪ್ರಿಪರೇಷನ್ಸ್, ಪೂಜೆಗಳು ಎಲ್ಲವೂ ಕೂಡ ನಡೆಯುತ್ತೆ. ಇನ್ನು ಒಂದೆರಡು ದಿನಗಳು ಬಾಕಿ ಇದೆ. ನೋಡಬೇಕು ಮೂರನೇ ತಾರೀಕು ಏನಾದರೂ ಕಾರ್ಯಾಚರಣೆ ಶುರು ಮಾಡ್ತಾರ. ಒಟ್ಟಿನಲ್ಲಿ ಈ ತಿಂಗಳು ಕನ್ಫರ್ಮ್ ಆಗಿದೆ, ಕಾರ್ಯಾಚರಣೆ ಮಾಡೇ ಮಾಡ್ತಾರೆ. ಯಾವೊಂದು ಜಾಗದಿಂದ ಶುರು ಮಾಡ್ತಾರೆ, ಯಾವೊಂದು ಆನೆಯನ್ನು ಹಿಡಿತಾರೆ ಅಂತ ಅವತ್ತಿನ ದಿವಸ ಗೊತ್ತಾಗುತ್ತೆ. ಸೊ ನೀವು ಕೂಡ Abhimanyuಗೆ ಆಲ್ the best ಅಂತ ವಿಶ್ ಮಾಡಿ. ತಾಯಿ ಚಾಮುಂಡೇಶ್ವರಿ Abhimanyuಗೆ ಒಳ್ಳೇದ್ ಮಾಡ್ಲಿ, ಸಕ್ಸಸ್ಫುಲ್ ಆಗಿ ಗೆದ್ದು ಬರಲಿ. ಎಂತೆಂತ ಕಾಡಾನೆಗಳನ್ನು ಹಿಡಿದಿರುವಂತ Abhimanyuಗೆ ಈ ರೀತಿಯ ಒಂದು ಕಾಡಾನೆಗಳು ಲೆಕ್ಕ ಅಲ್ಲ. ಆದ್ರೂ ಕೂಡ ಹೊಸ ವರ್ಷಕ್ಕೆ ಹೊಸದಾಗಿ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಒಂದು Arjuna ಕಳೆದುಕೊಂಡ್ಬಿಟ್ವಲ್ಲ, ಒಂದು ನೋವು ಕೂಡ ಆಗೇ ಇದೆ. ಸೊ ಹೀಗಾಗಿ ಒಂದು ರೀತಿಯಲ್ಲಿ ಭಯ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಆದ್ರೂ ಕೂಡ Abhimanyu ಮುನ್ನುಗ್ಗು ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಕೇರಿಂಗ್ ಜಾಸ್ತಿನೇ ಇದೆ ಇದರಲ್ಲಿ ಅಂತಾನೆ ಹೇಳ್ಬೋದು.